ಸರ್ಕಾರದ ವಿವಿಧ ಯೋಜನೆಗಳಿಗೆ ವಿತರಿಸುವ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿರುವ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ಎಸ್ಪಿ ಲಕ್ಷ್ಮಣ ನಿಂಬರಗಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ರಾಮನಗೌಡ ಹಟ್ಟಿ, ಉಪಾಧೀಕ್ಷಕ ಬಸವರಾಜ ಯಲಿಗಾರ, ಗೋಲ್ಗುಂಬಜ್ ಸಿಪಿಐ ಮಲ್ಲಯ್ಯ ಮಠಪತಿ ಮಾರ್ಗದರ್ಶನದಲ್ಲಿ ಸೀತಾರಾಮ ಲಮಾಣಿ, ವಿಜಯಕುಮಾರ ತಂದೆ ನಿಂಗಪ್ಪ ಗುಮಶೆಟ್ಟಿ, ಆಹಾರ ನಿರೀಕ್ಷಕರು ವಿಜಯಪುರ ಜಂಟಿ ಕಾರ್ಯಾಚರಣೆಯಲ್ಲಿ ಆದರ್ಶನಗರ ಠಾಣೆ ಪಿಎಸ್ಐ ಪಿಎಸ್ ಕುಚಬಾಳ ಹಾಗೂ ಆದರ್ಶನಗರ ಠಾಣಾ ಸಿಬ್ಬಂದಿಗಳಾದ ಆರ್ಎಸ್ ಮರಗುದ್ದಿ, ಪಿಎಸ್ ಅಜೂರ, ಮಸ್ತಾನ ಬಗಲಿ ಸೇರಿಕೊಂಡು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ನಲವತ್ತೈದು ಗಂಟೆಯ ಸುಮಾರಿಗೆ ವಿಜಯಪುರ ಶಹರದ ವಿಜಯ ಟಾರ್ ಎದುರುಗಡೆ ಸರ್ವಿಸ್ ರಸ್ತೆಯಲ್ಲಿ ಅನಧಿಕೃತವಾಗಿ ಲಾರಿಯಲ್ಲಿ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದಾಗ ದಾಳಿ ನಡೆಸಿ ಆರೋಪಿತರಾದ ಗಜಾನನ ಬೀರಪ್ಪ ಮಕಾಳೆ ಸಾ ಅಜೂರ, ಮಾರುತಿ ದೊಡ್ಡಮನಿ ಸಾ ಗಣೇಶವಾಡಿ, ಇಕ್ಸಾಲ್ ತಹಶೀಲ್ದಾರ ಸಾ ಆಜಾದನಗರ, ಬೆಳಗಾವಿ. ಆರೋಪಿತರಲ್ಲಿ ಆರೋಪಿ ಒಂದು ಲಾರಿ ಚಾಲಕನನ್ನ ವಶಕ್ಕೆ ಪಡೆದು ವಿಚಾರಿಸಲಾಗಿ ತಮ್ಮ ಫಾಯ್ದೆಗೋಸ್ಕರ ಸರ್ಕಾರದಿಂದ ಯಾವುದೇ ಲೈಸೆನ್ಸ್ ಪಡೆಯದೆ ವಿಜಯಪುರದಲ್ಲಿರುವ ಎಫ್ಸಿಐ ರೈಲ್ವೆ ಗೂಡ್ಸ್ ಶೆಡ್ನಿಂದ ಪಡೆದುಕೊಂಡು ತರುವಂತೆ ಆರೋಪಿತ ನಂಬರ್ ಎರಡು ಮತ್ತು ಮೂರನೆಯವರು ತಿಳಿಸಿರುವುದಾಗಿ ಹೇಳಿದ್ದು, ನಾನೂರ ಇಪ್ಪತ್ತಾರು ಅಕ್ಕಿ ಚೀಲಗಳ ತೂಕ ಇನ್ನೂರ ಹತ್ತು ಕ್ವಿಂಟಾಲ್, ಒಂದು ಕೆಜಿ ಅಕ್ಕಿಗೆ ಇಪ್ಪತ್ತೆರಡು ರೂಪಾಯಿ ಅರವತ್ಮೂರು ಪೈಸಾ, ಹೀಗೆ ಒಟ್ಟು ನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಮೌಲ್ಯದ ಅಶೋಕ ಲೈಲ್ಯಾಂಡ್ ಲಾರಿ ಸಂಖ್ಯೆ ಎರಡು ನಲವತ್ತಾರು ಎರಡು ಎರಡು ಏಳು ಆರು ಒಂದು ಐದು ಲಕ್ಷ ರೂಪಾಯಿ ಮೌಲ್ಯದ ಲಾರಿ ಹಾಗೂ ಅಕ್ಕಿಯ ದಾಸ್ತಾನನ್ನ ವಶಕ್ಕೆ ಪಡೆದುಕೊಂಡು ಪಡಿತರ ಅಕ್ಕಿಯನ್ನ ಸರ್ಕಾರಿ ಕೆಎಫ್ಸಿಎಸ್ಸಿ ಸಗಟು ಮಳಿಗೆ ಸಂಖ್ಯೆ ಎರಡರಲ್ಲಿ ಇಡಲಾಗಿರುತ್ತದೆ. ಈ ಕುರಿತು ಆದರ್ಶನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸದರಿ ಜಂಟಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಿಸುತ್ತಿದ್ದ ಲಾರಿಯನ್ನ ವಶಕ್ಕೆ ಪಡೆದುವಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಕರ್ತವ್ಯವನ್ನ ಎಸ್ಪಿ ನಿಂಬರಗಿ ಶ್ಲಾಘಿಸಿದ್ದಾರೆ.